ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕೈಕೇಯಿ ಸತ್ಯಭಾಮೆಯ ವಂಶವಿರದ ಪೆಣ್ ಲೋಕದೊಳಗಿರಲು ಬೆಳೆಯುವುದೇ ಲೋಕವರಿಂದ ಸಾಕಿ ಸಲಹುವ ಮತ್ಸರವದು ಸೃಷ್ಟಿಗೆ ಉಪಾಯ ಬೇಕದಕ್ಕೆ ನಗು ಸಹನೆ ಮಂಕುತಿಮ್ಮ. ಎಷ್ಟು ಅದ್ಭುತವಾದ ಮಾತು. ಇದರರ್ಥ ಕೈಕೇಯಿ ಮತ್ತು ಸತ್ಯಭಾಮೆ ಇಬ್ಬರ ಅಂಶವನ್ನು ಹೊಂದಿರುವ ಹೆಣ್ಣುಗಳೇ ಲೋಕದಲ್ಲಿಲ್ಲ. ಇಂಥವರಿಂದ ಲೋಕವು ಬೆಳೆಯುವುದು. ಮಾತ್ಸರ್ಯವನ್ನು ಸಾಕಿ ಸಲಹುವ ಗುಣ ಸೃಷ್ಟಿಯ ಉಪಾಯ ಆಗುತ್ತೆ. ಆದ್ದರಿಂದ ನಮ್ಮಲ್ಲಿ ನಗು ಮತ್ತು ತಾಳ್ಮೆ ಅಗತ್ಯವಾಗಿರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಕೈಕೇಯಿ ಇಲ್ಲ ಅಂದರೆ ಅಲ್ಲಿ ರಾಮನ ವನವಾಸ, ರಾವಣನ ವಧೆ ಎನ್ನುವಂಥದ್ದು ಅಲ್ಲಿ ಇರ್ತಾ ಇರಲಿಲ್ಲ. ಅಲ್ಲಿ ಸತ್ಯಭಾಮೆ ಎಲ್ಲರೂ ಇರುವಾಗಲೂ ಅಲ್ಲಿ ಮಹಾಭಾರತ ಹುಟ್ಟುತ್ತಾ ಇರಲಿಲ್ಲ. ಸೊ ಹೀಗಾಗಿ ಒಂದು ಒಬ್ಬರು ಹೊಟ್ಟೆ ಕಿಚ್ಚಿನಿಂದ ಮಾಡಿರುವಂಥ ವಿಚಾರಗಳು ಮತ್ತೊಂದರ ಸೃಷ್ಟಿ. ರಾಮನು ಅಲ್ಲಿ ಅಹಲ್ಯೆ ಕಾಯ್ತಾ ಇರ್ತಾಳೆ, ಶಬರಿ ಕಾಯ್ತಾ ಇರ್ತಾಳೆ, ಅಲ್ಲಿ ಅನೇಕ ಋಷಿಮುನಿಗಳು ಶಾಪಗ್ರಸ್ತವಾಗಿರುವಂಥ ಮನಸ್ಸುಗಳು ಕಾಯ್ತಾ ಇರತ್ತೆ, ದುಷ್ಟಶಕ್ತಿಗಳ ಸಂಹಾರ ಕಾಯ್ತಾ ಇರತ್ತೆ, ಪರಮಭಕ್ತನಾದಂಥ ಹನುಮ ರಾಮನಿಗಾಗಿ ಕಾಯ್ತಾ ಇರ್ತಾನೆ. ಇಂಥ ಹೊಸ ಜಗತ್ತುಗಳು ಕೃಷ್ಣನಿಗಾಗಿ ಅಷ್ಟು ಅದೆಷ್ಟೋ ಜನ ಶಾಪಗ್ರಸ್ತರಿಂದ ವಿಮುಕ್ತಿಯನ್ನು ಹೊಂದುವುದಕ್ಕೆ, ಹೊಸ ಸೃಷ್ಟಿಯನ್ನು ಮಾಡೋದಕ್ಕೆ ಕಾಯುವಂಥದ್ದು ಇದು ನಾವು ಹೇಳಬೇಕಾಗಿಲ್ಲ. ಹೀಗಾಗಿ ಯಾರೇ ಮತ್ಸರದಿಂದ ಏನೆಲ್ಲವನ್ನು ಮಾಡ್ತಾಯಿದ್ರು ಅದು ಒಳ್ಳೆಯದಕ್ಕೆ ಒಳ್ಳೆಯದೇ ಆಗುತ್ತೆ ಎನ್ನುವಂಥ ಮಾತಿನಿಂದ ಹೊರಟ್ರೆ ಒಂದು ಜೀವನ ಎಷ್ಟು ಸುಲಭವಾಗಿರುತ್ತಲ್ಲ, ಸಂತೋಷವಾಗಿರುತ್ತಲ್ಲ. ಜೈ ಕರ್ನಾಟಕ ಮಾತೆ.